Hi everyone, welcome back to my channel. ಎಲ್ಲರೂ ಹೇಗಿದ್ದೀರಾ? ನಾನು ಮಾಡ್ತಾ ಇದ್ದೇನೆ ಆಯುರ್ವೇದಿಕ ಕಷಾಯ, ಒಂದು ಒಳ್ಳೆಯ ಮನೆಮದ್ದು ಅಂತ ಹೇಳ್ಬೋದು. ಬನ್ನಿ ನೋಡುವ ಯಾವ ರೀತಿ ಮಾಡೋದಂತ.
ನೆಲನಲ್ಲಿ.
ನೆಲನೆಲ್ಲಿ ನೋಡಿ, ಇದರ ಕಷಾಯ ಮಾಡಬೇಕು. ಕಷಾಯ ಇದು ಹೇಳ್ತಾರೆ ನೋಡಿ ಈ ಗಿಡ.
ಪಾಣ ಸಮೇತ.
ಇದರಲ್ಲಿ ಸಣ್ಣ ಇದು ಉಂಟು, ಎಂತ ನೆಲ್ಲಿಕಾಯಿ ಉಂಟು ಸಣ್ಣ ಸಣ್ಣ ನೋಡಿ.
ನೆಲ್ಲಿಕಾಯಿ ಉಂಟು.
ಇದು ಈ ಎಲೆಗೆ ನೆಲ್
ಇದಕ್ಕೆ ಮಾತೆಗೆ ಸಾಕ್ತದೆ ಆಗ್ತಾರೆ.
ಮಾತೆಗೆ
ಮಾತೆಗೆ ಮತ್ತೆ ಕರ್ಪೂರ.
ಮಾತೆ ಆಗಲ್ಲ ಅಂತ. ಇದು ಕಷಾಯ ಮಾಡಬೇಕು, ಜೀರಿಗೆ ಎಲ್ಲ ಹಾಕಿ ನೋಡಿ. ಇಷ್ಟು ಒಳ್ಳೆಯ ದೇವರು ಕೊಟ್ಟ ವರದಾನವನ್ನು ಯೂಸ್ ಮಾಡಿಲ್ಲ ಜನ, ಜನರಿಗೆ ಗೊತ್ತೇ ಇಲ್ಲ ಇದು. ಇಲ್ಲಿ ಫಸ್ಟ್ ನಾವು ನೀರನ್ನು ಇಟ್ಟಿದ್ದೇವೆ. ಇದಕ್ಕೆ ಈಗ ಹಾಕುವ ನೆಲನೆಲ್ಲಿ ಸ್ವಲ್ಪ ಹಾಕಿದ್ದೇನೆ. ಈಗ ನೋಡಿ, ಇನ್ನು ಸ್ವಲ್ಪ ನೆಲನೆಲ್ಲಿ ಹಾಕಿ ಬೇಯಿಸಬೇಕು, ಸರಿ ಬೇಯಿಸಬೇಕು ಇದನ್ನು.
ಜೀರಿಗೆ.
ಇನ್ನು ಈಗ ಇದಕ್ಕೆ ಹಾಕುವ ಜೀರಿಗೆ ನೋಡಿ, ಎಷ್ಟು ಗ್ಲಾಸ್ ನೀರು ಇಟ್ಟದ್ದು? ಒಂದು ಎರಡು ಗ್ಲಾಸ್, ಮೂರು ಗ್ಲಾಸ್ ನೀರು ಇಟ್ಟಿದ್ದೇವೆ. ಇದಕ್ಕೆ ಒಂದು ಕೈ ಮುಷ್ಟಿಯಷ್ಟು ನೆಲನೆಲ್ಲಿ, ಎರಡು ಸ್ಪೂನು ಜೀರಿಗೆ ಹಾಕಿ ಸರಿಯಾಗಿ ಬೇಯಿಸಬೇಕು.
ಎರಡು ಸ್ಪೂನು.
ಇದನ್ನು ಕುದಿಸಬೇಕು.
ಆಶಾ ಕತ್ತ.
ಇದು ದೇಹಕ್ಕೆ ತುಂಬ ತಂಪು ಕೊಡ್ತದೆ, ಮತ್ತು ಹೀಟೆಲ್ಲ ಆದರೆ ಬಾಡಿ ಇದು ತುಂಬ ಒಳ್ಳೆಯದು. ಹಳದಿ ರೋಗಕ್ಕೆ ಮತ್ತು ಪಿತ್ತಕ್ಕೆಲ್ಲ ತುಂಬ ಒಳ್ಳೆಯದಂತೆ ನೋಡಿ. ಒಳ್ಳೆ ಬೇಯಿಸಿ ಇದು ತುಂಬ ಕುದಿಸಬೇಕು. ಇದು ಮೂರು ಗ್ಲಾಸ್ ನೀರುಂಟಲ್ಲ, ಇದು ಕುದಿಸಿ ಕುದಿಸಿ ಒಂದು ಗ್ಲಾಸ್ ನೀರು ಹಾಕಬೇಕು. ಇದು ಅಷ್ಟು ತನಕ ಇದು ಕುದಿಸಲಿಕ್ಕೆ ಉಂಟು. ಮತ್ತು ಕುದಿಸಿ ಇದನ್ನು ಸ್ವಲ್ಪ ಉಗುರು ಬೆಚ್ಚ ಇರುವಾಗಲೇ ಕುಡಿಬೇಕು. ಬೆಳಿಗ್ಗೆ ಬೆಳಿಗ್ಗೆ ಕುಡಿದರೆ ದೇಹಕ್ಕೆ ತುಂಬ ಒಳ್ಳೆಯದು ನೋಡಿ.
ಯಾವ ಕಾಲು ಕಾಡ್ತಿ ಬೈರಾಗ.
ನೋಡಿ, ಕುದಿಸಿ ಕುದಿಸಿ ಇಷ್ಟು ಆಯಿತು, ಕಲರೆಲ್ಲ ಚೇಂಜ್ ಆಯಿತು ನೋಡಿ. ಒಳ್ಳೆ ಕುದಿಸಬೇಕು ಇದನ್ನು. ಕುಡಿಯುವಾಗ ಇದು ಸ್ವಲ್ಪ ಕಹಿ ಇರುತ್ತೆ, ಆದರೆ ಎಷ್ಟು ಒಳ್ಳೆಯದಂದರೆ ತುಂಬ ಹೆಲ್ತ್ ಬೆನಿಫಿಟ್ಸ್ ಇದೆ ಇದರಲ್ಲಿ.
ಕಂಚ ಗ್ಲಾಸ್ ಗ್ಲಾಸ್.
ನೋಡಿ ಎಷ್ಟು ಕುದಿಸಿ ಎಷ್ಟು ಆಯಿತು.
ನೀವು ನೀವು
ಕಲರ್ ಬರೋ ಇಲ್ಲ ನೋಡಿ, ಕಲರ್ ಕೂಡ
ಗ್ಲಾಸ್ ಒಂದು ಮಗ.
ಬಂದು ಕರ್ತಾನೆ.
ಹ್ಞೂ ಬಂದ್ ಕ ಬಂದ್ ಮಾಡಿ.
ಹ್ಞೂ ಗಾಳಿಜೇನ. ಈಗ ಕಷಾಯ ರೆಡಿಯಾಗಿದೆ. ಇದು ಸ್ವಲ್ಪ ಉಗುರು ಬೆಚ್ಚಗೆ ಇದ್ದ ನಂತರ ಇದನ್ನು ಸ್ಟ್ರೈನರಿಗೆ ಹಾಕಿ ಸ್ಟ್ರೈನ್ ಮಾಡಿದರೆ ಆಯಿತು. ನೋಡ್ಬೋದು ಯಾವ ರೀತಿ ಬಂದಿದೆ ಕಷಾಯ, ತುಂಬ ಒಳ್ಳೆಯದು. ನೀವು ಕೂಡ ಒಮ್ಮೆ ಟ್ರೈ ಮಾಡಿ. ಹ್ಞೂ ಲೆಕ್ಕೊಂಡು ಕನೇರ್ ಕನೇರ್. ಸ್ವಲ್ಪ ಕಹಿ ಇರುತ್ತೆ, ಆದರೂ ಸೂಪರ್. ತುಂಬ ಅಂದರೆ ಹೀಟೆಲ್ಲ ಇರುವಾಗ ಈ ರೀತಿ ಕಷಾಯ ಮಾಡಿ ಕುಡಿದರೆ ತುಂಬ ಒಳ್ಳೆಯದು.
ಕಡ್ಲೆ ಮಗೆ ಸಂಜೆ.
ಇಷ್ಟ ಆದರೆ ಒಂದು ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬೈ.